Half boil omelette ತಿಂದರೆ ಯಾವ ಕಾಯಿಲೆ ಬರುತ್ತದೆ? ಆಹಾರ ವಿಷ, ಹೊಟ್ಟೆಯ ಸೆಳೆತ, ಪ್ರತಿರೋಧಕ ವ್ಯವಸ್ಥೆ ದುರ್ಬಲ, ಅತಿಸಾರ. ಸರಿಯಾದ ಉತ್ತರ ಮೇಲಿನ ಎಲ್ಲವೂ. ವೀಕ್ಷಕರೇ, ನೀವು ಆಗಾಗ ಹಾಫ್ ಬಾಯ್ಲ್ ಆಮ್ಲೆಟ್ ತಿಂತಿದ್ದೀರಾ? ಇದು ಆರೋಗ್ಯಕ್ಕೆ ಮಾರಕವಾಗಬಹುದು, ಎಚ್ಚರ. ಏಕೆಂದರೆ ಹಾಫ್ ಬಾಯ್ಲ್ ಮೊಟ್ಟೆಯು ಆಹಾರವನ್ನ ವಿಷವಾಗಿಸಬಲ್ಲದು. ಕೋಲ್ಕತ್ತಾದ ಎರಡು ಸಂಶೋಧನಾ ಸಂಸ್ಥೆಗಳು ಈ ವರದಿಯನ್ನ ಹಂಚಿಕೊಂಡಿವೆ. ಹಸಿ ಮೊಟ್ಟೆಗಳಲ್ಲಿ ಸಾಲ್ಮೊನೆಲ್ಲಾ ಎಂಬ ಬ್ಯಾಕ್ಟೀರಿಯಾ ಇರುತ್ತದೆ. ಮೊಟ್ಟೆಯನ್ನ ಅರ್ಧ ಬೇಯಿಸಿದಾಗ ಈ ಬ್ಯಾಕ್ಟೀರಿಯಾ ಸಾಯುವುದಿಲ್ಲ. ಸಾಲ್ಮೊನೆಲ್ಲಾ ಅಪಾಯಕಾರಿಯಾಗಿದ್ದು ಹಾಫ್ ಬಾಯ್ಲ್ ಮೊಟ್ಟೆಯನ್ನ ತಿಂದರೆ ಆಹಾರ ವಿಷ, ಕರುಳಿನಲ್ಲಿ ತೊಂದರೆ, ಅತಿಸಾರ, ಹೊಟ್ಟೆಯ ಸೆಳೆತ, ಪ್ರತಿರೋಧಕ ವ್ಯವಸ್ಥೆ ದುರ್ಬಲ ಸೇರಿದಂತೆ ಅನೇಕ ರೀತಿಯ ಆರೋಗ್ಯ ಸಮಸ್ಯೆಯನ್ನ ಎದುರಿಸಬೇಕಾಗುತ್ತದೆ. ಮನೆಯ ಯಾವ ದಿಕ್ಕಿನಲ್ಲಿ ಕ್ಯಾಲೆಂಡರ್ ಇಟ್ಟರೆ ಸಂಪತ್ತು ಹೆಚ್ಚಾಗುತ್ತದೆ? ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ. ಸರಿಯಾದ ಉತ್ತರ ಪಶ್ಚಿಮ ಮತ್ತು ಉತ್ತರ. ವೀಕ್ಷಕರೇ, ಹೊಸ ವರ್ಷ 2025ನ್ನ ಅದ್ದೂರಿಯಾಗಿ ಸ್ವಾಗತ ಮಾಡಿಕೊಂಡಿದ್ದೇವೆ. ಹೊಸ ವರ್ಷದಲ್ಲಿ ಎಲ್ಲರೂ ಮಾಡುವ ಮೊದಲ ಕೆಲಸವೆಂದರೆ ಕ್ಯಾಲೆಂಡರ್ ಬದಲಿಸುವುದು. ಆದರೆ ನೋಡಲು ಸುಲಭವಾಗುತ್ತೆ ಅಂತ ಎಲ್ಲೆಂದರಲ್ಲಿ ನೇತು ಹಾಕಬಾರದು. ಸರಿಯಾದ ದಿಕ್ಕಿನಲ್ಲಿ ನೇತು ಹಾಕಬೇಕೆಂದು ಜ್ಯೋತಿಷ್ಯ ಶಾಸ್ತ್ರ ಹೇಳುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿರುವ ಪ್ರತಿಯೊಂದು ವಸ್ತುವು ಆ ಮನೆಯ ಮೇಲೆ ಪ್ರಭಾವ ಬೀರುತ್ತದೆ. ಹೀಗಾಗಿ ಯಾವುದೇ ವಸ್ತುವನ್ನಾಗಲಿ ಸರಿಯಾದ ದಿಕ್ಕಿನಲ್ಲಿ ಇರಿಸಬೇಕು. ಇದನ್ನ ಅನುಸರಿಸಿದರೆ ನಿಮ್ಮ ಮನೆಯಲ್ಲಿ ಸುಖ ಮತ್ತು ಸಂಪತ್ತು ಹೆಚ್ಚುತ್ತಲೇ ಇರುತ್ತದೆ. ಕ್ಯಾಲೆಂಡರ್ ವಿಚಾರಕ್ಕೆ ಬರುವುದಾದರೆ ವಾಸ್ತುಶಾಸ್ತ್ರದ ಪ್ರಕಾರ ಕ್ಯಾಲೆಂಡರ್ ಅನ್ನ ಪಶ್ಚಿಮ ದಿಕ್ಕಿನಲ್ಲಿ ಇಡಬೇಕು. ಹೀಗೆ ಮಾಡುವುದರಿಂದ ಸಕಾರಾತ್ಮಕ ಶಕ್ತಿ ಹೆಚ್ಚಾಗಿ ಮನೆಗೆ ಹಣದ ಹರಿವು ಹೆಚ್ಚಾಗುತ್ತದೆ. ಕ್ಯಾಲೆಂಡರ್ ಅನ್ನ ಉತ್ತರ ದಿಕ್ಕಿನಲ್ಲಿಯೂ ಇರಿಸಬಹುದು. ಏಕೆಂದರೆ ಉತ್ತರ ದಿಕ್ಕಿನಲ್ಲಿ ಸಂಪತ್ತಿನ ದೇವರಾದ ಕುಬೇರನು ನೆಲೆಸಿದ್ದಾನೆ. ವಿಶ್ವದಲ್ಲೇ ಅತಿ ಹೆಚ್ಚು ಕುಡುಕರನ್ನು ಹೊಂದಿರುವ ದೇಶ ಯಾವುದು? Bharat, China, Romania, Uganda. ಸರಿಯಾದ ಉತ್ತರ ರೊಮೇನಿಯಾ. ವೀಕ್ಷಕರೇ, ಇತ್ತೀಚಿನ ಅಂಕಿಅಂಶಗಳ ಪ್ರಕಾರ ರೊಮೇನಿಯಾದ ಓರ್ವ ವ್ಯಕ್ತಿ ವರ್ಷಕ್ಕೆ ಕನಿಷ್ಠ 27 ಲೀಟರ್ ಆಲ್ಕೋಹಾಲ್ ಅನ್ನು ಸೇವಿಸುತ್ತಾನೆ. ನಮ್ಮ ಭಾರತದ ಜನಸಂಖ್ಯೆಯ ಸರಾಸರಿಯನ್ನ ಪರಿಗಣಿಸಿದ್ರೆ ಇಲ್ಲಿ 16.99 ಲೀಟರ್ ಮದ್ಯವನ್ನ ಕುಡಿತಾರೆ. 19 ದಶಲಕ್ಷಕ್ಕೂ ಹೆಚ್ಚು ಜನಸಂಖ್ಯೆ ಹೊಂದಿರುವ ರೊಮೇನಿಯಾದಲ್ಲಿ ಕುಡುಕರ ಪಟ್ಟಿಯಲ್ಲಿ ಪುರುಷರು ಅಗ್ರಸ್ಥಾನದಲ್ಲಿದ್ದಾರೆ. ಇಲ್ಲಿ ಮಹಿಳೆಯರು ಕೂಡ ಹಿಂದೆ ಬಿದ್ದಿಲ್ಲ. ಜಾರ್ಜಿಯಾ ಎರಡನೇ ಸ್ಥಾನದಲ್ಲಿದೆ. ಜೆಕ್ ರಿಪಬ್ಲಿಕ್, ಲಾಟ್ವಿಯಾ ಮತ್ತು ಜರ್ಮನಿ ಕ್ರಮವಾಗಿ 3, 4 ಮತ್ತು 5ನೇ ಸ್ಥಾನಗಳಲ್ಲಿವೆ. ಬಡದೇಶ ಉಗಾಂಡ 6ನೇ ಸ್ಥಾನದಲ್ಲಿದೆ.
ನಿಂಬೆ ರಸಕ್ಕೆ ಈ ಪುಟ್ಟ ಕಾಳು ಬೆರೆಸಿ ಕುಡಿದ್ರೆ ಕ್ಷಣಾರ್ಧದಲ್ಲೇ ಸಂಪೂರ್ಣ ನಿಯಂತ್ರಣಕ್ಕೆ ಬರುತ್ತೆ ಶುಗರ್. ಚಿಯಾ ಬೀಜ, ಸಬ್ಜಾ ಬೀಜ, ಏಲಕ್ಕಿ, ಅಗಸೆ ಬೀಜ. ಸರಿಯಾದ ಉತ್ತರ ಚಿಯಾ ಬೀಜ. ವೀಕ್ಷಕರೇ, ಈ ಮಧುಮೇಹಕ್ಕೆ ಇನ್ನೂ ಸರಿಯಾದ ಔಷಧಿ ಇಲ್ಲದಿರುವುದರಿಂದ ಆಹಾರದಿಂದಲೇ ನಿಯಂತ್ರಿಸಬೇಕು. ಒಮ್ಮೆ ಗಮನ ಹರಿಸದೆ ಏನಾದರೂ ತಿಂದರೆ ಸಕ್ಕರೆಯ ಪ್ರಮಾಣವು ಅಗಾಧವಾಗಿ ಹೆಚ್ಚಾಗುತ್ತದೆ. ಒಟ್ಟಾರೆಯಾಗಿ ಹೇಳುವುದಾದರೆ ಮಧುಮೇಹಕ್ಕೆ ಮುಖ್ಯ ಕಾರಣ ಆಹಾರ ಪದ್ಧತಿ. ಹಾಗಾಗಿ ದಿನದ ಆರಂಭದಲ್ಲಿ ತೆಗೆದುಕೊಳ್ಳುವ ಆಹಾರದ ಬಗ್ಗೆ ಎಚ್ಚರದಿಂದಿರಬೇಕು. ಇನ್ನು ಚಿಯಾ ಬೀಜಗಳು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತವೆ. ನಿಂಬೆ ರಸ ಕೂಡ ಮಧುಮೇಹವನ್ನು ಕಡಿಮೆ ಮಾಡುತ್ತದೆ. ಇವುಗಳಲ್ಲಿ ಆಂಟಿ ಆಕ್ಸಿಡೆಂಟ್ ಅಧಿಕವಾಗಿರುತ್ತದೆ. ಇವು ಶುಗರ್ ಲೆವೆಲ್ ಅನ್ನ ಕಡಿಮೆ ಮಾಡಲು ತುಂಬಾ ಸಹಾಯ ಮಾಡುತ್ತವೆ. ಯಾವ ಜನರು ಖರ್ಜೂರವನ್ನ ಅಪ್ಪಿತಪ್ಪಿಯೂ ತಿನ್ನಬಾರದು? ಸ್ಕಿನ್ ಅಲರ್ಜಿ, ಮಧುಮೇಹ, ಕಿಡ್ನಿ ಸಮಸ್ಯೆ, ಅಸ್ತಮಾ. ಸರಿಯಾದ ಉತ್ತರ ಸ್ಕಿನ್ ಅಲರ್ಜಿ. ಖರ್ಜೂರವನ್ನ ಮಿತಿಗಿಂತ ಹೆಚ್ಚು ತಿನ್ನುವುದು ಅಲರ್ಜಿಯನ್ನ ಉಂಟು ಮಾಡಬಹುದು. ಈ ಸಿಹಿ ಹಣ್ಣು ಅಲರ್ಜಿಯನ್ನ ಉಂಟು ಮಾಡುವ ಸಲ್ಫೈಡ್ಗಳನ್ನ ಬಹಳಷ್ಟು ಹೊಂದಿದೆ. ಅನೇಕ ಜನರು ತುರಿಕೆ ಕಣ್ಣುಗಳು, ಕೆಂಪು ಕಣ್ಣುಗಳು ಮತ್ತು ತುರಿಕೆ ಕಣ್ಣುಗಳಂತಹ ಸಮಸ್ಯೆಗಳನ್ನ ಅನುಭವಿಸಬಹುದು. ಹಾಗಾಗಿ ತುಂಬಾ ಹುಷಾರಾಗಿರಿ. ಹಲ್ಲುಗಳಲ್ಲಿ ಅಂಟಿ ಕುಳಿತಿರುವ ಹಳದಿ ಕಲೆ ತೆಗೆಯಲು ಈ ಹಣ್ಣುಗಳನ್ನ ಕಚ್ಚಿ ತಿನ್ನಬೇಕು. ಪೈನಾಪಲ್, ಸೇಬು, ಸ್ಟ್ರಾಬೆರಿ, ಬಾಳೆಹಣ್ಣು. ಸರಿಯಾದ ಉತ್ತರ ಸ್ಟ್ರಾಬೆರಿ. ವೀಕ್ಷಕರೇ, ಸ್ಟ್ರಾಬೆರಿಯಲ್ಲಿ ಮ್ಯಾಲಿಕ್ ಆಸಿಡ್ ಇರುತ್ತದೆ. ಈ ಆಸಿಡ್ ಬ್ಲೀಚಿಂಗ್ ಗುಣಲಕ್ಷಣಗಳನ್ನ ಹೊಂದಿದ್ದು ಹಲ್ಲುಗಳ ಮೇಲೆ ಅಂಟಿಕೊಂಡಿರುವ ಈ ಹಳದಿ ಪದರವನ್ನ ತೆಗೆದುಹಾಕುವ ಕೆಲಸ ಮಾಡುತ್ತದೆ. ಹಾವು ಕಚ್ಚಿದ ಕೂಡಲೇ ಇದನ್ನ ತಿಂದರೆ ದೇಹಕ್ಕೆ ವಿಷ ಹರಡೋದಿಲ್ಲ. ಬೇವಿನ ಎಲೆ, ತುಪ್ಪ, ಕೊಬ್ಬರಿ ಎಣ್ಣೆ, ಬೆಚ್ಚನೆಯ ನೀರು. ಸರಿಯಾದ ಉತ್ತರ ತುಪ್ಪ. ವೀಕ್ಷಕರೇ, ಭಾರತದಲ್ಲಿ ಪ್ರತಿ ವರ್ಷ 58,000 ಜನರು ಹಾವು ಕಡಿತದಿಂದ ಸಾಯುತ್ತಿದ್ದಾರೆ. ಆದರೆ ವಾಸ್ತವಿಕ ಅಂಕಿಅಂಶ ಇದಕ್ಕಿಂತ ಹಲವು ಪಟ್ಟು ಹೆಚ್ಚಿದೆ. ಮಳೆಗಾಲದಲ್ಲಿ ಹಾವು ಕಡಿತದ ಘಟನೆಗಳು ಹೆಚ್ಚಾಗುತ್ತವೆ. 80% ಪ್ರಕರಣಗಳು ಗ್ರಾಮೀಣ ಪ್ರದೇಶದಲ್ಲೇ ಸಂಭವಿಸುತ್ತದೆ. ಹಾವು ಕಚ್ಚಿದರೆ ವಿಷ ದೇಹದಲ್ಲಿ ಹರಡದಂತೆ ಆ ವ್ಯಕ್ತಿಗೆ ಸ್ವಲ್ಪ ಹೆಚ್ಚು ತುಪ್ಪವನ್ನು ತಿನ್ನಿಸಿ ವಾಂತಿ ಮಾಡುವಂತೆ ಮಾಡಿ. ಇದರ ಹೊರತಾಗಿ 10ರಿಂದ 15 ಬಾರಿ ಉಗುರು ಬೆಚ್ಚನೆಯ ನೀರನ್ನ ಕುಡಿಯುವಂತೆ ಮಾಡಿ ಮತ್ತೆ ವಾಂತಿ ಮಾಡಲು ಹೇಳಿ. ಇದರಿಂದ ಹಾವಿನ ವಿಷದ ಪರಿಣಾಮ ಕಡಿಮೆಯಾಗುತ್ತದೆ.
ವೀಕ್ಷಕರೇ, ಈ ವಿಡಿಯೋ ಇಷ್ಟವಾಗಿದ್ರೆ ಒಂದು ಲೈಕ್ ಕೊಡಿ, ಯೂಸ್ಫುಲ್ ಅನ್ಸಿದ್ರೆ ಎಲ್ಲರಿಗೂ ಶೇರ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ಧನ್ಯವಾದಗಳು.